ನವೆಂಬರು ಅಥವಾ ಡಿಸೆಂಬರಲ್ಲಿ ತೊರ್ನಳ್ಳಿ ದಿನ್ನೆನಲ್ಲೇ ನಡೆಸಬೇಕು ಅಂತ ಎಲ್ಲ ತಯಾರು ಮಾಡ್ಕೊಂಡಿದ್ದೀರಿ. ಎಲ್ಲ ನಡೀತೈತೆ ಹಂತ ಹಂತವಾಗಿ, ಯಾವ್ಯಾವ ರೀತಿ ಅದನ್ನು ಪ್ರೊಸೀಜರ್ ಮಾಡಬೇಕು ಆ ರೀತಿ ನಡೀತೈತೆ. ಜನಗಳ ಪ್ರೋತ್ಸಾಹನೂ ಐತೆ, ಆಮೇಲೆ ರೈತರ ಪ್ರೋತ್ಸಾಹ ತುಂಬ ಐತೆ. ಯಾಕಂದರೆ ಎಲ್ಲರೂ ಎತ್ತುಗಳು ಎಲ್ಲ ವಿಭಾಗದ ಓರಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಈ ಸಲ ಇನ್ನೂ ಭಾಳ ವಿಜೃಂಭಣೆಯಿಂದ ನ್ಯಾಷನಲ್ ಲೆವೆಲ್ ರೇಸ್ ಮಾಡಬೇಕು ಅಂತ. ಅಣ್ಣ, ಏನಂತಂದರೆ ನಾವು ಹೋದ್ಸಲಿ ಹೊಸಕೋಟೆ ಭಾಗದಲ್ಲಿ ಮಾಡಿದ್ದಿದ್ದು. ಹೊಸಕೋಟೆ ಭಾಗದಲ್ಲಿ ಅಲ್ಲಿ ಔಟರ್ ರಿಂಗ್ ರೋಡ್ ಬಂದು ಜಾಗ ಎಲ್ಲ ಹೋಯ್ತು. ಅದಕ್ಕೆ ಇವತ್ತು ತೊರ್ನಳ್ಳಿ ದಿನ್ನೆನಲ್ಲಿ ದೇವಸ್ಥಾನದೇ 150 ಎಕರೆ ಐತೆ. ಇವತ್ತು ಅದನ್ನು ನಾವು ಎಲ್ಲ ಒಂದು ಫೆನ್ಸಿಂಗ್ ಮಾಡೋ ಮುಖಾಂತರ ದೇವಸ್ಥಾನದ ಜಾಗ ಉಳಿಸ್ದಂಗೂ ಆಗುತ್ತೆ, ಜಾತ್ರೆನ ಉಳಿಸ್ದಂಗೂ ಆಗುತ್ತೆ. ಇದು ಹಿಂಗೆ ಮುಂದಿನ ದಿನಗಳಲ್ಲಿ ಬೆಳ್ಕೊಂಡು ಹೋಗ್ಲಿ ಅಂತ ಮಾಡ್ತಾ ಇರೋದು.
ತೊರ್ನಳ್ಳಿ
ಹೆಂಗೆ ಅಂತಂದರೆ ಒಂದು ತಾಯಿ ಮಗನ ಬಾಂಧವ್ಯ ಇದ್ದಂಗೆ. ನಾನು ಯಾವುದೇ ಒಂದು ಪ್ರೋಗ್ರಾಮ್ ಮಾಡ್ರು ಆ ಅಮ್ಮನ ಆಶೀರ್ವಾದ ಇಟ್ಕೊಂಡೇ ಮಾಡೋದು. ಆಮೇಲೆ ಗೌಡಗೆರೆ ಬಸಪ್ಪ, ಚಾಮುಂಡೇಶ್ವರಿ ಬಸಪ್ಪ, ಇವರಿಬ್ಬರೂ ನನಗೆ ನನ್ನ ಜೊತೆನಲ್ಲಿ ಪ್ರೋಗ್ರಾಮ್ಗಳಲ್ಲಿ ಇರ್ತಾರೆ. ಮತ್ತು ಎಲ್ಲ ದೇವ್ರುಗಳ್ನು ನಾನು ಆಶೀರ್ವಾದ ಕೇಳ್ಕೊತೀನಿ. ಏನಂತಂದರೆ ಎಲ್ಲ ಸುಖಕರವಾಗಲಿ, ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು. ಅದೇ ರೀತಿನಲ್ಲಿ ಇವತ್ತು ದೇವರು ಹಂಗೆ ಆಶೀರ್ವಾದ ಮಾಡ್ತಾವನೆ.
ಸರ್ ಹಳ್ಳಿ
ಅದೇ ಮಾಮೂಲಿ ಹೋದ್ಸಲಿ ನಾವು ಚಿನ್ನ ಬೆಳ್ಳಿ ದುಡ್ಡು ಕೊಟ್ರಿ, ಈ ಸಲ ಅದೇ ಪ್ಯಾಟ್ರನ್ನೇ ಮಾಡಬೇಕು ಅಂತ. ಯಾಕಂತಂದರೆ ದುಡ್ಡು ಅವ್ರು ಖರ್ಚು ಮಾಡ್ಕೊಂಡ್ರು ಬೆಳ್ಳಿ ಬಂಗಾರ ಅವ್ರ ಮನೆಯಲ್ಲಿ ಯಾವತ್ತಿಗೂ ಶಾಶ್ವತವಾಗಿರ್ತದೆ, ಏನಾದರೂ ಒಂದು ಮಾಡಿಸಿಟ್ಕೊತಾರೆ. ಆ ಕಾರಣಕ್ಕೆ ಅದರದ್ದೇ ಅದೇ ರೀತಿನಲ್ಲಿ ಮಾಡಬೇಕು ಅಂತ.
ಏನೇನಿರುತ್ತೆ ಸರ್?
ಅಂದರೆ ಅದು ಒಂದ್ಸಲಿ ನಾವು ಎಲ್ಲ ಕ್ಲೀನಾಗಿ ಇದು ಮಾಡಿ ಒಂದೊಂದು ಕ್ಯಾಟಗಿರಿನಲ್ಲಿ ನಾಲ್ಕು ನಾಲ್ಕು ಪ್ರೈಸ್ ಇರುತ್ತೆ. ಅದೇ ರೀತಿನಲ್ಲಿ 4 ಕ್ಯಾಟಗರಿ ಮಾಡೋ ಕಾರಣಕ್ಕೆ ಹೋದ್ಸಲಿ 3 ಮಾಡಿದ್ದು, ಈ ಸಲ 4. ಇನ್ನೂ 2 ದಿನ ಹೆಚ್ಚಳ ಆಗುತ್ತೆ. ಮೋಸ್ಟ್ಲಿ ಈ ಸಲ ವಾರದಿಂದ ವಾರದವರೆಗೂ ರೇಸ್ ಇರುತ್ತೆ, 8 ದಿನ.
ಅಲ್ಲ, ಕೆಲವೊಂದು ಕಡೆ
ಕಾರ್ ಇಕ್ತೀನಿ ಅಂತ ಹೇಳ್ದೆ, ಬಟ್ ಕಾರು ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗ್ತದೆ. ಆ ಕಾರಣಕ್ಕೆ ಎಲ್ಲ ನಮ್ಮದು ಒಂದು ಕಮಿಟಿ ಐತೆ, ಅದರಲ್ಲೆಲ್ಲ ಕೂತ್ ಡಿಸ್ಕಸ್ ಮಾಡಿ ಎಲ್ರಿಗೂ ಅನುಕೂಲ ಆಗೋ ರೀತಿನಲ್ಲಿ ಮಾಡೋಣ ಅಂತ. ಬಟ್ ಏನೇ ಮಾಡಲಿ ನಾನು ಕಾರ್ಯಕ್ರಮ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಎಷ್ಟು ದಿನ ಪ್ರೋಗ್ರಾಮ್ ಮಾಡ್ತೀನೋ ಅಷ್ಟು ದಿನನೂ ಊಟದ ವ್ಯವಸ್ಥೆ ಇರ್ತದೆ. ಊಟದ ಮಾಡಬೇಕು ಅಂತ ನನಗೂ ಐತೆ.
ಸಿನಿಮಾ ನೀವು
ಸುಮಾರು ಕತೆಗಳು ಬಂದಿದ್ದಾವೆ, ಬಟ್ ಅದ್ರ ತಕ್ಕದಂಗೆ ನಾನು ಸ್ವಲ್ಪ ಪ್ರಿಪೇರ್ ಆಗಬೇಕು. ಈ ರೇಸೆಲ್ಲ ಮುಗ್ದಿದ್ದಾದಮೇಲೆ ನಾನು ಮತ್ತೆ ನೋಡೋಣ ಟೈಮ್ಗೆ ಏನಾಗುತ್ತೆ.
ಬೆಂಕಿ ಅವರ ಸರ್ ಹೀರೋಯಿನ್? ಅಲ್ಲ, Varthur Santhosh ಅವರು ಹೀರೋ ಅವರೇ, ಬೆಂಕಿನೇ ಹೀರೋಯಿನ್ ಅಂತ.